ದೀಪಾವಳಿ ಹಬ್ಬದ ನಿಮಿತ್ತ ಹೊಸ ಇಂಗಳಿಯ ಶಿವ ಅಮೃತ್ ಡೇರಿ ವತಿಯಿಂದ ಸದಸ್ಯರಿಗೆ ಉಡುಗೊರೆ ಹಂಚಿಕೆ. ಚಿಕ್ಕೋಡಿ ತಾಲೂಕಿನ ಹೊಸ ಇಂಗಳಿ ಗ್ರಾಮದ ಶಿವ ಅಮೃತ್ ಹಾಲಿನ ಡೈರಿ ಸಂಘದಿಂದ ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಹಾಲು ಪೂರೈಕೆದಾರ ಸದಸ್ಯರ ಸೌಹಾರ್ದ ಸಭೆಯನ್ನು ಆಯೋಜಿಸಿ ಸದಸ್ಯರಿಗೆ ಉಡುಗೊರೆಗಳು ಮತ್ತು ಸಿಹಿ ತಿಂಡಿಗಳನ್ನು ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿವ ಅಮೃತ್ ಡೇರಿ ಸಂಘದ ಅಧ್ಯಕ್ಷ ರಮೇಶ್ ಚಂದ್ರಕಾಂತ್ ಮಾಳಿ ಹಾಲು ಪೂರೈಕೆದಾರ ಒಂದು ನೂರ ಹತ್ತು ಸದಸ್ಯರಿಗೆ ಉಡುಗೊರೆಗಳನ್ನು ವಿತರಿಸಿ ಬಳಿಕ ಮಾತನಾಡುತ್ತಾ, ಕಳೆದ ವರ್ಷದಲ್ಲಿ ಡೇರಿಗೆ ನಿರಂತರವಾಗಿ ಹಾಲು ಪೂರೈಸುವ ಮೂಲಕ ಡೇರಿಯ ಪ್ರಗತಿಗೆ ಗಣನೀಯ ಕೊಡುಗೆ ನೀಡಿದ ಸದಸ್ಯರಿಗೆ ಧನ್ಯವಾದ ತಿಳಿಸಿದರು. ಜೊತೆಗೆ ಡೇರಿಯ ಅಭಿವೃದ್ಧಿಗೆ ಮತ್ತು ವಿಸ್ತರಣೆಯು ಸದಸ್ಯರ ಸಹಕಾರದಿಂದ ಮಾತ್ರ ಸಾಧ್ಯವಾಗಲಿದ್ದು, ಡೇರಿಯ ಪ್ರತಿಯೊಂದು ಯಶಸ್ಸಿನ ಹಿಂದೆ ಸದಸ್ಯರ ಪ್ರಾಮಾಣಿಕ ಸಹಭಾಗಿತ್ವ ಬಹಳ ಮಹತ್ವದ್ದಾಗಿದೆ ಎಂದರು. ಇದೇ ವೇಳೆ ದೀಪಾವಳಿ ಹಬ್ಬದ ನಿಮಿತ್ತ ತನ್ನ ಸದಸ್ಯರನ್ನು ಒಟ್ಟುಗೂಡಿಸಿ ಉಡುಗೊರೆಗಳನ್ನು ನೀಡಿ ಅಭಿನಂದಿಸಿರುವುದನ್ನು ಎಲ್ಲ ಸದಸ್ಯರು ಸೇರಿ ಡೇರಿ ಆಡಳಿತ ಮಂಡಳಿಗೆ ಧನ್ಯವಾದಗಳನ್ನು ಅರ್ಪಿಸಿದರು ಮತ್ತು ಮುಂದಿನ ದಿನಗಳಲ್ಲಿ ಡೇರಿಗೆ ಇನ್ನೂ ಹೆಚ್ಚಿನ ಹಾಲು ಪೂರೈಸುವ ಮೂಲಕ ಡೇರಿ ಸಂಘದ ಪ್ರಗತಿಗೆ ಶ್ರಮಿಸುವುದಾಗಿ ಭರವಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜು ಇಂಗ್ಳಿ, ರಾಹುಲ್ ಕೆರ್ಬಾ, ಸುನೀಲ್ ಚಿಗ್ರೆ, ಚಂದ್ರಕಾಂತ್ ಲಂಗೋಟೆ, ರಮೇಶ್ ಮುರ್ಚಿಟ್ಟೆ, ಶಂಕರ್ ಸುಗಾರೆ, ಮಾರುತಿ ಧಾಬಡೆ, ಶ್ರೀನಾಥ್ ಸ್ವಾಮಿ, ನಾಮದೇವ್ ಶಿಂಪಿ, ರವಿ ಲೋಕುರೆ, ಭೂಪಾಲ್ ದಿಗ್ಗೇವಾಡಿ, ಬಾಬು ಕೊಡ್ತಿ, ಸಿದ್ದರಾಮ್ ಚೌಹಾಣ್ ಸೇರಿದಂತೆ ಅಪಾರ ಸಂಖ್ಯೆಯ ಸದಸ್ಯರು ಉಪಸ್ಥಿತರಿದ್ದರು. ಎಲ್ಲರ ಉಪಸ್ಥಿತಿಯಲ್ಲಿ ಅತ್ಯಂತ ಆನಂದಮಯ ವಾತಾವರಣದಲ್ಲಿ ಸಭೆ ಸಂಪನ್ನಗೊಂಡಿತು. ಹಾಜರಿದ್ದ ಎಲ್ಲರೂ ಇದೇ ವೇಳೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ವಿನಿಯೋಗಿಸಿಕೊಂಡರು.
ನಮ್ಗೆ ಅಲ್ಲ ಅವ್ರು ಬೇಡ ಅಂದ್ರೆ ಮತ್ತೆ ನಮ್ಗೆ ಹೇಳು. थांबा थांब.
Punch ನ್ಯೂಸ್ಗಾಗಿ ಹೊಸ ಇಂಗಳಿಯಿಂದ ರಾಜು ಕೋಳಿ.